ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಬೇಕೇ ಬೇಕು.
ಹಲವಾರು ನಾಯಕರ ಸಿಒನ್ ಬಲ್ಲಿ ಹೋದೆವು, ಯಾರೂ ರೆಸ್ಪಾನ್ಸೇ ಇಲ್ಲ. ಆದ್ರೇನು ಇವರು ಹೊರಗುತ್ತಿಗೆ ನೌಕರರು ಮನುಷ್ಯರ ಹರ ಇಲ್ಲ, ಅವ್ರಿಗೆ ಏನು ಶೋಷಣೆ ಅದ ಅದ್ರ ಬಗ್ಗೆ ಒಂದು ಸಣ್ಣದೊಂದು ಅರ್ಧ ತಾಸು ಮೀಟಿಂಗ್ ಮಾಡಿ ಬಗೆಹರಿಸ್ತಾರೆ ಅಂತ ಗಂಟು ಬಿದ್ದೆವು. ಅದು ಅವ್ರು ಬಗೆಹರಿಸ್ಲಿಕ್ಕೆ ಟೈಮೇ ಇಲ್ಲ. ಎಲ್ಲ ದಿನನಿತ್ಯ 24 ಗಂಟೆ ಜಿಲ್ಲಾ ಪಂಚಾಯತ್ CO DC ಅವರು ಬರೀ ಸಭೆನೇ ಅಂತ ಹೇಳ್ತಾರೆ. ಆದ್ರೆ ಎಂಥವ್ರ ಸಭೆ, ಎದಕ್ಕಾಗಿ ಸಭೆ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಡವರು ಇಷ್ಟೆಲ್ಲ ಬೀದಿಗೆ ಬೀಳತ್ತಾರ ಅಂದ್ರೆ ಸಭೆ ಮಾಡ್ಲಕ್ಕೆ ಮನಸ್ಸಿಲ್ಲ. ಎಲ್ಲೋ ಯಾವುದ್ರ ಬಗ್ಗೆ ಸಭೆ ಮಾಡ್ತಾರೆ ಗೊತ್ತಿಲ್ಲ ಅವರು. ಇವತ್ತು ನಾವು ಕಳೆದ 15-20 ವರ್ಷ ಹಿಡಿದು ದುಡಿತಾ ಇದ್ದಾರೆ. ಆದ್ರೆ ಮಿನಿಮಮ್ ವೇಜ್ 4 ವರ್ಷ ಹಿಡಿದು 1 ರೂಪಾಯಿ ಹೆಚ್ಚಾಗಿಲ್ಲ. ಇದ್ದಿದ್ದ ಸ್ಯಾಲ್ರಿದಾಗ ಉಲ್ಟಾ 1000-1500 ರೂಪಾಯಿ ಕಮ್ಮಿ ಮಾಡ್ಯಾರ ಇವ್ರು. ಅದು ಕಮ್ಮಿ ಮಾಡ್ತಾರೆ ಅನ್ನೋದ್ರಲ್ಲಿ ಮನುಷ್ಯತ್ವ ಬೇಕಲ್ಲ. ಪ್ರತಿ ವರ್ಷನೂ ಕೂಡ ಕಾರ್ಮಿಕ ಇಲಾಖೆ ಮಿನಿಮಮ್ 500ರಿಂದ 1000 ರೂಪಾಯಿ ಹೆಚ್ಚು ಮಾಡ್ತಾರೆ. ಆದರೆ ಇವರು 1000ರಿಂದ 1500 ರೂಪಾಯಿ ಪಗಾರ ಕಡಿಮೆ ಮಾಡ್ಯಾರ. ಅಂದ್ರೆ ಮಾನವತೆ ಇಲ್ಲ ಅಂತ. ಒಟ್ಟು ಇವರು ಬಡವ್ರದ್ದು ಪೂರಾ ಶೋಷಣೆ ಮಾಡ್ತಾ ಇದ್ದಾರೆ. ಅವ್ರ ರಕ್ತ ತಗಣಿ ಟೈಪ್ ರಕ್ತ ಹೀರ್ತಾ ಇದ್ದಾರೆ ಜಿಲ್ಲಾಡಳಿತ. ಇವ್ರ ಮೇಲೆ ಏನು ಮನುಷ್ಯತ್ವನೇ ಇಲ್ಲ. ಹಲವಾರು ಸಲ ಸಭೆಗಳು ಮಾಡಿದೆವು. ಆ ಸಭೆದಾಗ ಆಯ್ತು ಮಾಡಮಂತಾರೆ, ಏನು ಮಾಡಿಲ್ಲ. ಅದಕ್ಕಾಗಿ ಈ ಸಲ ನಾವು ಫೈನಲ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ಧರಣಿ ಕೊಡ್ತಿದ್ದೆವು. ಕಳೆದ 7 ದಿನ 17 ದಿನ ಉಪವಾಸ ಮಾಡಿದೆವು, ಧರಣಿ ಮಾಡಿದೆವು. ಈಗ 7 ದಿನ ಹಿಡಿದು ಉಪವಾಸ ಸತ್ಯಾಗ್ರಹ ನಡೆದದ. ಆದ್ರೆ ಜಿಲ್ಲಾಡಳಿತ ಗಮನ ಹರಿಸ್ತಾ ಇಲ್ಲ. ಚುನಾವಣೆ ಹೆಸರ ಮ್ಯಾಗ ಹೋದ್ರು, ಈಗ ಮತ್ತೇನೋ ಮೀಟಿಂಗ್ ಹೆಸರ ಮ್ಯಾಗ ಹೋಗ್ಯಾರ. ಈ ಮೀಟಿಂಗ್ಗಳೆಲ್ಲ ಹೋಗಿ ಯಾರು ಸೆಲೆಕ್ಟ್ ಮಾಡ್ತಾರೆ, ಏನು ಮಾಡ್ತಾರೆ, ಅಭಿವೃದ್ಧಿ ಗೊತ್ತಾಗ್ತಿಲ್ಲ. ಗುಲ್ಬರ್ಗ ಜಿಲ್ಲಾ ಅಭಿವೃದ್ಧಿ ಅಂದ್ರೆ ಅವ್ರದ್ದು ನಾ ತಿಳ್ಕೊಂಡಿದ್ದು ಯಾರು ಬಡವರು, ರೈತರು, ಕೂಲಿಕಾರ ಕಿಸ್ತ ರೊಕ್ಕ ಬಂದ್ರೆ ಅಭಿವೃದ್ಧಿ. ಅದು ಬಿಟ್ಟು ಎಲ್ಲರೂ ಕಿಸ ಜಾಡಿಸಿ ಯಾರೋ ಶ್ರೀಮಂತರ ಮನೆ ತುಂಬ್ತಾರೆ ಅಭಿವೃದ್ಧಿ ಅಲ್ಲ. ಇದು ಕಳ್ಳರ ದಂಧ. ಇದು ಎಲ್ಲೋ CC road ಮಾಡಿದ್ರು, ಯಾವುದೋ ಒಂದು ದೊಡ್ಡ ಬಿಲ್ಡಿಂಗ್ ಮಾಡಿದ್ರು, ಅದ್ರ ಉದ್ಘಾಟನೆ ಮಾಡಿದ್ರೆ ಇದು ಕಳ್ಳಾಟಿಗೆ ದಂಧ. ಅದು ನಿಜವಾಗಿ ಬರಬೇಕಾಗಿದ್ದು ಬಡವರಿಗೆ ಏನು ಹಕ್ಕು ಸಿಗಬೇಕು ಅದು ಸಿಗ್ಬೇಕು. ಅಂದ್ರೆ ಬಡವರು ಅಭಿವೃದ್ಧಿ ಆದ್ರೆ ಕಿಸ್ತಾ ರೊಕ್ಕ ಬಂದ್ರೆ ಎಲ್ಲ ಮಾರ್ಕೆಟ್ ಡೆವಲಪ್ಮೆಂಟ್ ಆಗ್ತದೆ, ಗುಲ್ಬರ್ಗ ಅಭಿವೃದ್ಧಿ ಆಗ್ತದೆ. ರೈತರ ಕಿಸ್ತಾ ರೊಕ್ಕ ಬರ್ಬೇಕು. ರೈತರು ಇವತ್ತು ಎಷ್ಟೋ ಹೋರಾಟ ಮಾಡತ್ತಾರೆ, ನಿಮ್ಗೆಲ್ಲ ಗೊತ್ತು. ಆದ್ರೆ ಒಂದ್ ಕಡೆ ರೈತರು ಕೂಲಿಕಾರರಿಗೆಲ್ಲ ತುಳಿದು ಇವ್ರು ಏನೇನೋ ಮಾಡಿ ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಕಳ್ಳ ಮೀಟಿಂಗ್ ನಡೆಸ್ಯಾರ, ಇದು ಖಂಡಿಸ್ತೀವಿ. ಆ ದಂಧ ಬಿಡಬೇಕು. ಇವತ್ತು ನಿಜವಾಗಿ ಯಾವ ಬಡವರು ದುಡಿತಾರೆ, ದಿನ 15 ಗಂಟೆ ದುಡಿತಾರೆ, ಇವ್ರು ನಾಚಿಗೆ ಬರ್ಬೇಕು. 8 ಗಂಟೆ ದುಡಿಸ್ಕೊಬೇಕಂತೇಳಿ ಕಾರ್ಮಿಕ ಇಲಾಖೆ ಕಾನೂನಿದೆ. ಆದ್ರೆ 15 ತಾಸು ದುಡಿಸ್ಕೊಂಡು ಕೂಡ ದುಡ್ದಿದ್ ಕೂಲಿನೂ ಟೈಮಿಗೆ ಕೊಡಲ್ಲ ಅಂದ್ರ ಇವ್ರ ಬಳಿ ಎಲ್ಲಿ ಮನುಷ್ಯತ್ವ ಅದಂತ. ಪ್ರತಿ ತಿಂಗಳು ಕೊಡ್ಲಾಕೆ ತಯಾರಿಲ್ಲ, ಎಲ್ಲಕ್ಕ ಬಜೆಟ್ ಇರ್ತದೆ ಅವರಿಗೆ. ಆದ್ರೆ ಯಾರು ಹಾಸ್ಟೆಲ್ನಾಗ ಕೆಲಸ ಮಾಡ್ತಾರೆ, ಲೇಬರ್ ಕೊಡ್ಲಕ್ ಕೂಲಿ ರೊಕ್ಕ ಇಲ್ಲ, ಬಜೆಟ್ ಇಲ್ಲ. ಹೇಳಕ್ ನಾಚಿಕರ್ ಬರ್ಬೇಕಲ್ಲ. ಕೋಟಿ ಗಂಟೆ ರೊಕ್ಕ ಲೂಟ್ ಮಾಡ್ತಾರೆ. ಯಾವ್ದ್ಯಾವ್ದೋ ಸಲಕರಣೆಗಳು ಅವು ಖರೀದಿ ಖರೀದಿ ಮಟೀರಿಯಲ್ ಅಂತೇಳಿ ಖರೀದಿ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಲೂಟ್ ಮಾಡ್ತಾರೆ. ಬಡವ್ರಿಗೆ ಕೊಡಂತ ವೇತನ ಕೊಡ್ಲಾಕ ಇವ್ರ ಬಳಿ ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಭಾಳ ನಾಚಿಕೆಗೇಡಿ ಸಂಗತಿ ಅದ.
ಜಿಲ್ಲಾಡಳಿತ ಇವತ್ತೆಲ್ಲ ಜನ ನಾವು ಬಿ ಕೂಡ ನಂಬಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಖರ್ಗೆ ಅವ್ರು ಬಂದ್ರೆ ಏನಾರು ಅಭಿವೃದ್ಧಿ ಆಗ್ಬೋದು, ನಮ್ದು ಏನಾರ ಬಡತನ ಹೋಗ್ಬೋದು ಅಂತ ನಾವು ಮಾಡೀವಿ. ಆದ್ರೆ ಈಗ ನಮ್ಮ ಹಚ್ಚಿಲ್ ನಾವೇ ಹೊಡ್ಕೊಂಪ್ಲಿ ಆಗ್ಯದ. ಅವ್ರು ಏನಕ್ಕೆ ನೋಡ್ತಾನೆ ಇಲ್ಲ ಬಡವರು. ಅದ್ರಾಗ ಯಾರಲ್ಲ ಎಲ್ಲ 90ರಷ್ಟು ಜನ ದಲಿತರಿದ್ದಾರೆ, ವಿಧವೆಯರಿದ್ದಾರೆ. ಅವ್ರ ಸಮಸ್ಯೆನೇ ನೀವು ನೋಡಲ್ಲ. ಕಲಬುರ್ಗಿಗೆ ಬಂದು ಮೀಟಿಂಗ್ ಮಾಡಿ ಹೋಗ್ತೀನಿ, ಯಾವುದೋ ಉದ್ಘಾಟನೆ ಮಾಡಿ ಹೋಗ್ತೀನಿ ಅಂದ್ರೆ ಏನು ಉಪಯೋಗ ಇಲ್ಲ. ಅದೆಲ್ಲ ಬಿಡಬೇಕು. ಬಡವ್ರ ಪರವಾಗಿ ಸರ್ಕಾರ ನೋಡಬೇಕು. ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರಲಿ, ಜಿಲ್ಲಾಧಿಕಾರಿಗಳಿರಲಿ, ಜಿಲ್ಲಾ ಪಂಚಾಯತ್ CO ಇರಲಿ, ನೀವೆಲ್ಲ ಬಡವ್ರ ಕಡೆ ನೋಡಬೇಕು. ನೋಡಿ ಅವ್ರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು. ಈ ರೀತಿ 23 ದಿನ ರೋಡಿನ ಮೇಲೆ ಕುಡ್ಲಕ್ ಬಿಟ್ಟಿದ್ದು ನಿಮ್ದೆಲ್ಲ ಮಾನವತೆ ಇಲ್ಲ ಜಿಲ್ಲಾಡಳಿತ ಅಂತ ಓಪನ್ ಆಗಿ ಹೇಳ್ತೀನಿ. ಮನುಷ್ಯತ್ವನ ಇಲ್ಲ ನಿಮ್ಮ ಜಿಲ್ಲಾಡಳಿತಕ್ಕೆ. ಇರ್ತಿತ್ತಂದ್ರೆ ಬಡವ್ರುಗಳು ಕೇಳ್ರಿ, ಯಾರಿಗೋಳು ಕೇಳಕ್ ನೀವು ಇದು ಜಿಲ್ಲಾಧಿಕಾರಿ ಕಚೇರಿ ನಡೆಸ್ತೀರಿ ಅಂತ ನಾನು ನೀವು ಸವಾಲು ಹಾಕ್ತೀನಿ. ಅದಕ್ಕಾಗಿ ಕೂಡಲೇ ಇವತ್ತು 23 ದಿನದ ಇನ್ನ 2 ದಿನದಾಗ ಇವ್ರು ಈ ಸಮಸ್ಯೆ ಬಗೆಹರಿಸಲಿ ಅಂದ್ರ 2-3ನೇ ದಿನಕ್ಕ ಈ ಹೋರಾಟ ಬೇರೆ ರೂಪ ತಾಳ್ತದ. ಅದು ಏನಾರ ಒಂದ್ ಆಳಿ ಇವ್ರು ಪೂರಾ ಬಣ್ಣ ಬಯಲು ಮಾಡ್ತೀವಿ, ಅಲ್ಲಿವರೆಗೆ ಬಿಡಲ್ಲ. ನಮ್ಮ ಪಗಾರನೂ ಬಿಡಲ್ಲ, ಹೆಚ್ಚಿಗೆ ತೊಗೊಂಬತ್ತನ್ನು ಬಿಡಲ್ಲ. ಮತ್ತು ಇವ್ರದ್ದು ಏನು ಹಲ್ಕಟ್ಗಿರಿ ಬಣ್ಣ ಬಯಲು ಮಾಡತ್ತನ್ನು ಕೂಡ ಹೋರಾಟನ ಮುಂದುವರಿಸ್ತೀವಂತ ಈ ಒಂದು ಮಾಧ್ಯಮ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈ ಪ್ರಿಯಾಂಕ ಖರ್ಗೆ ಅವರು ಬಂದ ಕಿಶಿಂದ ನಿಮ್ಗೆ ವಿಸಿಟ್ ಮಾಡಿ ಮೆಮೊರಂಡಮ್ ತಗೊಂಡು ಹೋಗಿದಾರ. ಮುಂದಿಂದ ಅಂದ್ರೆ ನಿಮ್ಗೆ ಮುಂದೆ ಮತ್ತೆ
ವಿಸಿಟ್ ಅವ್ರೇನ್ ಮಾಡಿಲ್ಲ, ನಾವೇ ಅವ್ರ ಮನೆಗೆ ಹೋಗಿದ್ದೆವು. ವಿಸಿಟ್ ಮಾಡಿ ಅವ್ರ ದೊಡ್ಡ ಮನಸ್ಸು ಬರ್ತದ. ಬಡವ್ರ ಕುಂತಲ್ಲಿ ಬರೋರು, ದಲಿತರು ಓಣಿಗೆ ದಲಿತರ ಕುಂತಲ್ಲಿ ಬರ್ಬೇಕಲ್ಲ. ದೊಡ್ಡ ದೊಡ್ಡ ಗೌಡ್ರ ಕುಂತಲ್ಲಿ ಹೋದ್ರೆ ಅವ್ರದ್ದು ಏನೋ ಮರ್ಯಾದೆ ಇರ್ತದ. ನಮ್ಮಲ್ಲಿ ಇರ್ತದೇನಿಲ್ಲ. ದಲಿತರ ಮನೇನು ಗುಡ್ಸಿನೇ, ಆ ಗುಡ್ಸಿಗಳಿಗೆ ಎಂದಾರ ಹೋಗ್ಯಾರ ಇವರು ಲೈಫಿನಾಗ. ದೊಡ್ಡ ದೊಡ್ಡ ಗೌಡ್ರ ಮನೆ ತಲ್ಬಾಗ್ಲಿದ್ ಮನೆಗೆ ಹೋಗೋರು, ಅವ್ರ ಮಾತು ಕೇಳೋರು. ಇವತ್ತು ಅಜಯ್ ಸಿಂಗ್ ಇರ್ಲಿ, ಇವ್ರು ಇರ್ಲಿ, ಎಲ್ಲ MLAಗಳು ಇರ್ಲಿ, ದೊಡ್ಡ ದೊಡ್ಡ ಮಂದಿ ಮೇಲೆ ಹೋಗೋರು ಇವ್ರು. ಬಡವ್ರು ಕುಂತಾರಂದ್ರೆ ಇವ್ರಿಗೇನು ಕನಿಕರನು ಕೂಡ ಇಲ್ಲ. ಅದಕ್ಕಾಗಿ ಜನ ಬಡವ್ರ ಕಡೆನೂ ನೋಡ್ಲಿ, ಜಿಲ್ಲಾಡಳಿತ ನೋಡ್ಲಿ, ಮಾನ್ಯ ಖರ್ಗೆ ಅವ್ರನ್ನು ನೋಡ್ಲಿ ಅಂತ ಈ ಒಂದು ಮಾಧ್ಯಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈಗ ಅಂದ್ರೆ ಎಲ್ಲಿವರೆಗೆ ಹೋರಾಟ ಮಾಡ್ತೀರಿ ನೀವು ಈ ಬಗ್ಗೆ? ಎಷ್ಟು ದಿವಸ ಬೇಕು ಈಗ?
ನಮಗೆ ಇದು ನ್ಯಾಯ ಸಿಗೋವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ. ನಮ್ಮ ಕನಿಷ್ಠ ವೇತನ 31,000 ಆಗಬೇಕು. ಬೀದರ್ ಮಾದರಿ ಕೋಪರೇಟಿವ್ ಸೊಸೈಟಿ ಮಾಡ್ತೀವಂತ ಎಲ್ಲಿ ತನಕ ಇವ್ರು ಒಪ್ಪಲ್ಲ. ಅದು ಇವ್ರ ಹಂತದಾಗ ಅದಲ್ಲ, ಸರ್ಕಾರ ಹಂತದಾಗ ವೇತನ ಹೆಚ್ಚಿಗೆ ಮಾಡೋದು ಇರುತ್ತೆ. ಇವ್ರ ಹಂತದಾಗ ಈಗ ಬೀದರ್ ಮಾದರಿ ಮಾಡಕ್ ಜಿಲ್ಲಾಧಿಕಾರಿ ಮಾಡಿದ್ರೆ ಮನ್ಸು ಮಾಡಿದ್ರೆ ಆತು. ವಾರಕ್ಕೊಂದು ರಜೆ ಜಿಲ್ಲಾಧಿಕಾರಿ ಮಾಡಿದ್ರೆ ಆತು. ಕೆಲವೊಂದು ಏನೋ ಸಣ್ಣ ಪುಟ್ಟ ಲೋಕಲ್ ಸಮಸ್ಯೆಗಳು ಏನವ ಅವು ಅವರೇ ಬಗೆಹರಿಸ್ರೆ ಆತು. ಸ್ಯಾಲ್ರಿ ವೇತನ ಕೊಡೋದು ಇವ್ರು ಮನ್ಸು ಮಾಡಿದ್ರೆ ZP ಫಂಡ್ಲಿಂದ ಪ್ರತಿ ತಿಂಗಳ ಸ್ಯಾಲ್ರಿ ಕೊಡ್ಬೋದು. 6-6 ತಿಂಗಳು ಕೊಡಲ್ಲ ಇವ್ರು, ನಾಚಿಕಿಲ್ದವ್ರು ಕೊಡೋದೇ 10-12 ಸಾವಿರ, ಅದೇ 6-6 ತಿಂಗಳ ಪಗಾರ ಕೊಡಲ್ಲ ಅಂದ್ರೆ ಇವ್ರ ಮೇಲೆ ಅದೇ ಏನಂತ. ಅದಕ್ಕಾಗಿ ಇವತ್ತು
ಇಲ್ಲ, ಈ ಜಿಲ್ಲಾಡಳಿತಕ್ಕೆ ಅಧಿಕಾರ ಇದ್ರು ಕೂಡ ಮಾಡ್ತಾ ಇಲ್ಲ ಅಂದ್ರೆ ಇವ್ರ ಉದ್ದೇಶ ಏನಂತ?
ಉದ್ದೇಶ ಏನಿಲ್ಲ, ಬಡವ್ರ ಕಷ್ಟ ಅಂದ್ರೆ ಹಂಗೆ ಮಾಡ್ತಿರ್ತಾರಂತ. ಈ ಕಡೆ ಸತ್ರನೂ ನೋಡೋರಲ್ಲ, ಬಡವರು. ಎಲ್ಲೋ ಏನೋ ಆದ್ರೆ ಅದಕ್ಕೆ ದೊಡ್ಡ ಸುದ್ದಿ ಮಾಡ್ತಾರ, ಅವ್ರ ಮನೆಗಳಿಗೆ ಹೋಗ್ತಾರ. ಆದ್ರೆ ಇಲ್ಲಿ ಬಡವರು ಬಿದ್ದು ಸೈಲತ್ತ ರೋಡಿಗೆ ಅಂದ್ರೂ ಕೂಡ ಜಿಲ್ಲಾಡಳಿತ ನೋಡ್ತಾ ಇಲ್ಲ. ಅದು ನೀತಿ ಸರಿಯಲ್ಲ.
ಅದು ಆ ರೀತಿ ನೋಡ್ಕೊಂಬೋದು. ನೆಗೆಟಿವ್ ಆಗಿ ಬಡವ್ರ ಬಗ್ಗೆ ಇವ್ರೇನು ತಿಳ್ಕೊಂಡಾರ, ಅದು ಮುಂದೆ ಇವ್ರಿಗೆ ಉಲ್ಟಾ ಹೊಡಿತಂದ್ರೆ ರಿವರ್ಸ್ ಆಗೋತು. ಆ ರೀತಿ ಮಾಡ್ಕೋಬಾರ್ದು ಅಂತ ಹೇಳ್ತೀನಿ. ಯಾರು ರೈತ ದುಡಿಯೋ ಜನಕ್ಕೆ ಅನ್ಯಾಯ ಮಾಡ್ತಾರ ಅವ್ರು ಎಂದೂ ಉದ್ಧಾರ ಆಗಿಲ್ಲ, ಇವ್ರನ್ನೂ ಕೂಡ ಉದ್ಧಾರ ಆಗಲ್ಲ ಅಂತ ಹೇಳ್ತೀನಿ.
ಈಗ 23 ದಿವಸ DC ಅವ್ರು ನಿಮ್ಮ ಭೇಟಿಗೆ ಬಂದಿಲ್ಲ, ಇನ್ನು ಮುಂದೆ ಬರ್ತಾರಂತ ಅನಿಸ್ತದ ನಿಮ್ಗೆ?
ಅಲ್ಲ, ಬರ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಾವು ಮಾಡ್ತೀವಿ. ಅದಕ್ಕೆ ಬಿಟ್ಟರೆ ನಾವೇನು ಅವ್ರಿಗೆ ಬರ್ರಿ ಅಂತ ಏನು ಕಾಲು ಬೀಳಕ್ ಹೋಗಲ್ಲ. ಬಂದ್ರೆ ಚಲೋ, ಬರ್ಲಿಲ್ಲ ಅಂದ್ರೆ ಅದು ಅಂತ ಬೇರೆ ಮಾಡ್ತೀವಿ. ಅವ್ರು ಬರಪ್ಲೇನೆ ಏನ್ ಮಾಡ್ಬೇಕದು ಮಾಡ್ತೀವಿ. ಅದು ನಾವು ನ್ಯಾಯ ಕೇಳತ್ತೀವಲ್ಲ, ನ್ಯಾಯನೇ ಜನ ತೀರ್ಮಾನ ಮಾಡ್ಲಿ. ಯಾರು DCಗೂ ಕೇಳಲ್ಲ, ಯಾರಿಗೂ ಸಚಿವರಿಗೂ ಕೇಳಲ್ಲ. ನಾವು ಮಾಡಿದ ನ್ಯಾಯನೇ ಅನ್ಯಾಯನ ಜನ ಹೇಳಿ ಜನರ ಕೋರ್ಟಿಗೆ ಹೋಗ್ತೀವಿ. ಇವ್ರ ಬಳಿ ಯಾಕೆ ಬರಮೆ? ಏನ್ ಭಿಕ್ಷೆ ಅದ? ನಾವು ಕೇಳತ್ತಿದ್ದು ಹಕ್ಕು ನ್ಯಾಯ ಅದ ಅನ್ಯಾಯ ಅದ, ಜನ ತೂಚಿ ಅಂತ ತಗೊಳ್ಳಿವ್ರಿ. ಆ ರೀತಿ ಮಾಡಿಸ್ಬಿಡ್ತೀವಿ ಅಷ್ಟೇ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.